ಸಿಗ್ತಾ ಇದೆ ನಿಮ್ಗೆ?
ಇವತ್ತು ಈ ದಿನ ಒಂದು ಮಹತ್ವವಾದ ಒಂದು ದಿನ, ಈ ಈ ಈ ದಿನ ಮಹತ್ವವಾದ ಒಂದು ದಿನ. ಎಲ್ಲ ನಮ್ಮ ಬಾಂಧವರಿಗೆ ಈದ್ ಮುಬಾರಕ್ ಅಂತ ಹೇಳಿ ಎಲ್ಲರಿಗೂ ಪ್ರೇಯರ್ಗಳಲ್ಲಿ ಮಾಡಿ ನಮ್ಮ ಜನರಿಗೆ, ಚಿಕ್ಕಬಳ್ಳಾಪುರಿನ ಜನತೆಗೆ ಒಳ್ಳೇದಾಗ್ಲಿ, ಎಲ್ಲ ಜಾತಿಯ ಜನತೆಗಳಿಗೆ, ಎಲ್ಲ ಧರ್ಮದ ಜನತೆಗಳಿಗೆ. ಮೊನ್ನೆ ಉಗಾದಿ ಆಯ್ತು, ಇವತ್ತು ರಂಜಾನ್ ಈದ್ ಇದೆ. ಸೊ ಎಲ್ಲರಿಗೂ ಇದೊಂದು ಒಳ್ಳೆಯ ದಿನ, ಒಳ್ಳೆಯ ವಾರ. ಎಲ್ಲ ಜನರಿಗೆ ಯೋಗ ಕ್ಷೇಮ ಎಲ್ಲ ದೇವ್ರು ಕೊಟ್ಟು ಎಲ್ಲರನ್ನು ಕಾಪಾಡಲಿ. ಬೇರೆ ಬೇರೆ ರೀತಿಯ ದೇವ್ರುಗಳಿದ್ದಾರೆ, ಬೇರೆ ಧರ್ಮದ ದೇವ್ರುಗಳು, ಎಲ್ಲರಿಗೂ ಶಕ್ತಿ ಬರಲಿ ಅಂತ ನಾವು ಹಾರೈಸಿದ್ದೀವಿ.
ಸರ್, ಇವತ್ತು ಎಲ್ಲೆಲ್ಲ ಹೋಗಿದ್ರಿ ಸರ್ ರಂಜಾನ್ ಪ್ರಯುಕ್ತ?
ಇವತ್ತು ಆಕ್ಚುಲಿ ಬೆಳಗ್ಗೆ ಶುರು ಮಾಡಿದ್ದು ಬಾಗೇಪಲ್ಲಿಯಲ್ಲಿ, ಬಾಗೇಪಲ್ಲಿ ಮುಗಿಸ್ಕೊಂಡು ಇನ್ನೊಂದು ಈದ್ಗಾಗೆ ಹೋಗಿ ಎರಡು ದರ್ಗಾ, ಎರಡು ಈದ್ಗಾಲಲ್ಲಿ, ಇವಾಗ ಚಿಕ್ಕಬಳ್ಳಾಪುರ, ಇದಾದ್ಮೇಲೆ ವಿಜಯಪುರ, ಈ ನಾಲ್ಕಾದ್ಮೇಲೆ ಸಾಯಂಕಾಲ ಯಲಹಂಕ.
ಈಗ ಮುಸ್ಲಿಂ ಸಮುದಾಯದಿಂದ ಈ ಬೆಂಬಲ ವ್ಯಕ್ತ ಆಗ್ತಾ ಇದೆ, ಎಲ್ಲ ಖುಷಿ ಆಗ್ತಾ ಇದೆ ಸರ್.
ಬಹಳಷ್ಟು ಖುಷಿ. ಎಲ್ಲ ಮುಸ್ಲಿಂ ಸಮುದಾಯದ ಒಂದಲ್ಲ, ಎಲ್ಲ ಸಮುದಾಯಗಳು. ಯಾಕಂದ್ರೆ ಇವಾಗ ನಮ್ಮ ಹಿಂದೂಗಳಿರ್ಬೋದು, ಇಲ್ಲ ಕ್ರಿಶ್ಚಿಯನ್ಗಳಿರ್ಬೋದು, ಮುಸ್ಲಿಂ ಎಲ್ಲರೂ ಒಂದೇ, ವೋಟರ್ಗಳು ಒಂದು, ನಮಗೆ ಡೆವಲಪ್ಮೆಂಟ್ ಆಗೋದು ಒಂದು. ಸೊ ಯಾವುದೇ ಧರ್ಮದ ಒಂದು ಡಿಫ್ರೆನ್ಸ್ ಇಲ್ಲ, ಎಲ್ಲರೂ ಒಂದು ಅಣ್ಣ ತಮ್ಮಂದಿರಷ್ಟೇ.
ಬಿಜೆಪಿಯಿಂದ ಪವನ್ ಕಲ್ಯಾಣ್ ಪ್ರಚಾರಕ್ಕೆ ಇಳಿತಾರೆ ನೆಕ್ಸ್ಟ್ ವೀಕಲ್ಲಿ. ನಿಮ್ ಕಡೆಯಿಂದ ಸ್ಟಾರ್ ಕ್ಯಾಂಪೇನ್ ಯಾರಿದ್ದಾರೆ ಸರ್?
ನಮ್ ನಮ್ಮ ಕಡೆಯಿಂದ ನಮ್ಮ ಶಾಸಕರೇ ನಮ್ಮ ಸ್ಟಾರ್ ಸ್ಟಾರ್ ಕ್ಯಾಂಪೇನ್ಗಳು, ಪ್ರತಿಯೊಬ್ಬರು ಶಾಸಕರುಗಳೇ. ಯಾಕಂದ್ರೆ ಅವ್ರಿಗೆ ತೋರ್ಸ್ಕೊಳಕೇನಿಲ್ಲ, ಅದಕ್ಕೆ ಸೂಪರ್ ಸ್ಟಾರ್ಗಳು ಕರ್ಕೊಂಡ್ಬರ್ತಾರೆ. ನಮ್ದು ಶಾಸಕರುಗಳು ಎಲ್ಲ ಎಂಟು ಕ್ಷೇತ್ರದಲ್ಲೂ ಒಳ್ಳೆ ಒಳ್ಳೆ ಕೆಲಸಗಳು, ನಮ್ಮ D C M C M ಅವರೇ ಸಾಕು ನಮಗೆ.
ಸರ್, ಸ್ಟಾರ್ ಕ್ಯಾಂಪೇನ್ಗಳು ನಮ್ಮ ಶಾಸಕರು ಅಂತ ಇದ್ದಾರೆ, ಆದ್ರೆ ಯಾವುದೇ ಶಾಸಕರು ಸಕ್ರಿಯವಾಗಿ ಭಾಗವಹಿಸ್ತಾ ಇಲ್ಲ ಜೊತೆನಲ್ಲಿ, ನಿಮ್ಮ ಜೊತೆನಲ್ಲಿ.
ಯಾರು ಎಲ್ಲಿ ಯಾರು ನೀವು ಸೋಷಿಯಲ್ ಮೀಡಿಯಾ ನೋಡಬೇಕು, ಇಲ್ಲ ಮೀಡಿಯಾ ನೋಡಬೇಕು, ಅವಾಗ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ.
ಆದ್ರೆ ಪ್ರದೀಪ್ ಈಶ್ವರೇ ಬಹುತೇಕ ಕಾಣಿಸ್ತಾ ಇಲ್ಲ ಎಲ್ಲೂ ಕೂಡ.
ಇಲ್ಲ, ನಾವು ಎಲ್ಲಿ ಬಂದಿದ್ದೀವಿ ಕಾರ್ಯಕ್ರಮಕ್ಕೆ? ನೀವು ಅಂದರೆ ಇವಾಗ ಸಮವಾದ ಅಭಾವ ಇದೆ, ಎಲ್ಲ ಹದಿನೆಂಟು ದಿನ ಚಿಕ್ಕಬಳ್ಳಾಪುರ ಕಳ್ ಕಳಿಯೋಕ್ಕಾಗತ್ತಾ? ಅದಕ್ಕೆ ಎಲ್ಲ ಶಾಸಕರು ಇವತ್ತು ಕೆ ಎಚ್ ಮುನಿಯಪ್ಪ ಸಾಹೇಬರು ಅವ್ರ ಪಾಡಿಗೆ ಅವ್ರ ಕ್ಯಾಂಪೇನ್ ಮಾಡ್ ನಡೆಸ್ಕೊಂತ ಇದ್ದಾರೆ, ಶರತ್ ಬಚ್ಚೇಗೌಡರು ಅವ್ರ ಪಾಡಿಗೆ ಅವ್ರು ಮಾಡ್ಕೊತಾ ಇದ್ದಾರೆ. ಪ್ರತಿಯೊಬ್ಬರು ಶಾಸಕರು ಅವರ ಕ್ಷೇತ್ರದಲ್ಲಿ ಗಟ್ಟಿ ಮಾಡ್ಕೊಂಡ್ರೇನೆ ಕಾಂಗ್ರೆಸ್ ಪಕ್ಷ ಬರೋದು.
ಸರ್, ತಮಗೆ ಗೆಲ್ಲುವಂತಹ ಆತ್ಮವಿಶ್ವಾಸ ಎಷ್ಟಿದೆ? ಯಾವ ರೀತಿ ಗೆಲುವಿಗೆ ಸಹಕಾರಿಯಾಗ್ತಿದೆ ಕ್ಷೇತ್ರದಲ್ಲಿ?
ಸರ್, ನೂರಕ್ಕೆ ನೂರು ಕಾಂಗ್ರೆಸ್ ಪಕ್ಷ ಮತ್ತೆ ಇಡೀ ರಾಜ್ಯದಲ್ಲಿ ಮತ್ತೆ ಎಸ್ಪೆಷಲಿ ಚಿಕ್ಕಬಳ್ಳಾಪುರಲ್ಲಿ ನೂರಕ್ಕೆ ನೂರು ಖಚಿತ ನಾವು ಗೆಲ್ಲನ್ನು ಸಾಧಿಸ್ತೀವಿ.
Thank you.
Thank you.
Sir, Gauribidanur ಕ್ಷೇತ್ರದ್ದು ಏನಾಗಿದೆ ಸರ್? ಪುಟ್ಟಸ್ವಾಮಿಗೌಡರು ಮತ್ತು ಕೆ ಎನ್ ಶಿವಶಂಕರ್ ರೆಡ್ಡಿ ಇವರಿಬ್ರು.
ಅದು ಡಬಲ್ ಟೀಮ್, ಅದು ಡಬಲ್ ಟೀಮ್ ಆಗಿದೆ. ಇಬ್ಬರು ಕಾಂಗ್ರೆಸ್ ಪಕ್ಷ ಕೆಲಸ ಮಾಡ್ತಾ ಇದ್ದಾರೆ.
Okay, thank you sir.
ನಮಸ್ತೆ.
By by
Eid Mubarak sir.
ದೂರ ದೂರ ಖಡೋ ಭೈ.